ಸರ್ಫಾ ಕೋಟ್ಸ್.
ನನ್ನ ಕನಸಿನ ಬಣ್ಣ.
ಸರ್ಫಾ ಕೋಟ್ಸ್.
ಚೆಲುವಿನ ಬಣ್ಣ.
ಸರ್ಫಾ ಕೋಟ್ಸ್ ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low VOC.
ಬಣ್ಣ ಬಣ್ಣ.
Good for health, good for earth, Surfa Coats.
ಪ್ರಸ್ತಾವಿತ ಬಹುಕೋಟಿ ಅಂದಾಜಿನ ಪರಿಸರ ಮಾರಕ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯನ್ನ ಯಾವುದೇ ಕಾರಣಕ್ಕೂ ಒಪ್ಪಿಕೊಳ್ಳಲು ಸಾಧ್ಯವಿಲ್ಲ. ಕೆಪಿಸಿಎಲ್ ಅಧಿಕಾರಿಗಳು ಸುಳ್ಳು ಹೇಳುವ ಮೂಲಕ ಜನರ ದಾರಿ ತಪ್ಪಿಸುತ್ತಿದ್ದಾರೆಂದು ಪರಿಸರ ಹೋರಾಟಗಾರರು ಆಪಾದಿಸಿದ್ದಾರೆ. ಈ ಪಂಪ್ಡ್ ಸ್ಟೋರೇಜ್ ಯೋಜನೆಯನ್ನ ತಕ್ಷಣ ಹಿಂಪಡೆಯದಿದ್ದರೆ ಶಿವಮೊಗ್ಗ ಮತ್ತು ಉತ್ತರ ಕನ್ನಡದ ಜನರು ಉಗ್ರ ಹೋರಾಟಕ್ಕೆ ಇಳಿಯಬೇಕಾಗುತ್ತದೆ ಎಂದು ಸರ್ಕಾರಗಳಿಗೆ ಎಚ್ಚರಿಕೆ ನೀಡಿದ್ದಾರೆ. ಇತ್ತೀಚೆಗೆ ಶಿವಮೊಗ್ಗ, ಸಾಗರ, ಹೊನ್ನಾವರ, ಕಾರವಾರ ಮೊದಲೆಡೆ ಪತ್ರಿಕಾ ಸಂವಾದ ನಡೆಸಿರುವ ಕೆಪಿಸಿಎಲ್ ಅಧಿಕಾರಿಗಳ ತಂಡ ಪಂಪ್ಡ್ ಸ್ಟೋರೇಜ್ ಯೋಜನೆಯಿಂದ ಪರಿಸರಕ್ಕಾಗಲಿ, ಸಾರ್ವಜನಿಕರಿಗಾಗಲಿ, ವನ್ಯಜೀವಿಗಳಿಗಾಗಲಿ ಯಾವುದೇ ಹಾನಿಯಾಗುವುದಿಲ್ಲ ಎಂದು ಪುಂಖಾನುಪುಂಖವಾಗಿ ಸುಳ್ಳು ಹೇಳಿ ಸಾರ್ವಜನಿಕರ ದಿಕ್ಕು ತಪ್ಪಿಸಿದ್ದಾರೆ. 1972 ವನ್ಯಜೀವಿ ಕಾಯ್ದೆಯ ಕಲಂ 29ರ ಪ್ರಕಾರ ದೇಶದ ಯಾವುದೇ ವನ್ಯಜೀವಿ ಧಾಮದ ಪ್ರದೇಶದಲ್ಲಿ ಅಭಿವೃದ್ಧಿ ಕಾರ್ಯ ಹಮ್ಮಿಕೊಳ್ಳಬಾರದು ಎಂದಿದೆ. ಆದರೆ ಅಳಿವಿನಂಚಿನಲ್ಲಿರುವ ಸಿಂಗಳಿಕ ಇರುವ ಅಭಯಾರಣ್ಯದ ಮಧ್ಯದಲ್ಲಿಯೇ ಪ್ರಸ್ತಾವಿತ ಯೋಜನೆಗೆ 54 ಹೆಕ್ಟೇರ್ ಕಾಡು ಕಡಿಯಲೇಬೇಕಾದ ವಿಷಯವನ್ನ ಅಧಿಕಾರಿಗಳು ಮರೆಮಾಚಿದ್ದಾರೆ ಎಂದು ಪರಿಸರವಾದಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅಲ್ಲಿ 28ನೇ ತಾರೀಕು ಕೆಪಿಸಿಎಲ್ನವರು ಪತ್ರಿಕಾಗೋಷ್ಠಿಗಳನ್ನು, ಸರಣಿ ಪತ್ರಿಕಾಗೋಷ್ಠಿಗಳನ್ನು ಮಾಡಿದರು. ಅದು ಯಾಕೆ ಮಾಡಿದರು ಅಂತಂದರೆ, ಶರಾವತಿ ಪಂಪ್ ಸ್ಟೋರೇಜ್ ವಿಷಯದಲ್ಲಿ ಯೋಜನೆಯ ಕುರಿತಾಗಿ ಜನರು ಮತ್ತು ಹೋರಾಟಗಾರರು ಜನರಲ್ಲಿ ಸುಳ್ಳನ್ನು ಹೇಳ್ತಾ ಇದ್ದಾರೆ, ತಪ್ಪು ಮಾಹಿತಿಯನ್ನು ನೀಡ್ತಾ ಇದ್ದಾರೆ, ಜನರನ್ನು ದಿಕ್ಕು ತಪ್ಪಿಸ್ತಾ ಇದ್ದಾರೆ, ಜನರನ್ನು ದಾರಿ ತಪ್ಪಿಸ್ತಾ ಇದ್ದಾರೆ ಅನ್ನುವ ಹಿನ್ನೆಲೆಯಲ್ಲಿ ಅವರು ಪತ್ರಿಕಾಗೋಷ್ಠಿಗಳನ್ನು ನಡೆಸಿ ಪುಂಖಾನುಪುಂಖವಾಗಿ ಸುಳ್ಳನ್ನು ಹೇಳಿದ್ದಾರೆ. ಈ ಸುಳ್ಳನ್ನು ಹೇಳಲಿಕ್ಕೆ ಮಾಧ್ಯಮಗಳನ್ನು ಬಳಸ್ಕೊಂಡಿದ್ದಾರೆ ಅವರು. ಆ ವಿಚಾರವಾಗಿ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದು ಕೆಪಿಸಿಎಲ್ ಹೇಳಿದ ಸುಳ್ಳುಗಳನ್ನು ದಾಖಲೆ ಸಮೇತ ತಮ್ಮೆದುರು ಇಡ್ತಾ ಇದ್ದೀವಿ. ಮೊಟ್ಟ ಮೊದಲನೇದಾಗಿ ಅವರು ಕನಿಷ್ಠ ಅರಣ್ಯವನ್ನು ಬಳಸ್ಕೊತೀವಿ, ಬರೀ 54 ಹೆಕ್ಟೇರ್ ಅರಣ್ಯ ಇದರಿಂದ ನಾಶ ಆಗುತ್ತೆ ಅಂತ ಮಾತನ್ನು ಹೇಳ್ತಾರೆ. ಆದರೆ 54 ಹೆಕ್ಟೇರ್ ಎಲ್ಲಿ ಎಲ್ಲಿ ಅಂತಂದರೆ ಶರಾವತಿ ಸಿಂಗಳಿಕ ಅಭಯಾರಣ್ಯದ ಕೇಂದ್ರ ಭಾಗದಲ್ಲಿ 54 ಹೆಕ್ಟೇರ್ ಕಾಡನ್ನು ಕಡಿಲಿಕ್ಕೆ ಹೊರಟಿದ್ದಾರೆ. ಇದನ್ನು ಎಲ್ಲೂ ಹೇಳಲ್ಲ ಅವರು. ನಮ್ಮ Wild Life Act 1972 section 29 ಪ್ರಕಾರ ಯಾರಿಗೂ ಕೂಡ ಅಭಯಾರಣ್ಯವನ್ನು ಅರಣ್ಯೇತರ ಉದ್ದೇಶಕ್ಕೆ ಬಳಸಲಿಕ್ಕೆ ಅವಕಾಶ ಇಲ್ಲ. ಈ ಮಾತನ್ನು ಬಹಳ ಗುಪ್ತವಾಗಿ ಅವರು ಮುಚ್ಚಿಟ್ಟಿದ್ದಾರೆ, ಎಲ್ಲೂ ಹೇಳ್ತಾ ಇಲ್ಲ. ಈಗ ಭಾರತದಲ್ಲಿ ಏನಾಗಿದೆ ಅಂತಂದರೆ, ಇಂಥ ಅಭಯಾರಣ್ಯಗಳ ವ್ಯಾಪ್ತಿ ಎಷ್ಟಿದೆ ಅಂತಂದರೆ ಬರೀ 4% ಇದೆ, 4% ಮಾತ್ರ ಇದ್ದಾವೆ. ಅದನ್ನು ಆ ಅಭಯಾರಣ್ಯಗಳನ್ನ ಯಾಕೆ 4ರಷ್ಟು ಇಟ್ಟಿದ್ದಾರೆ ಅಂತಂದರೆ, ಆ 4ರಷ್ಟು 4% ಪ್ರದೇಶದಿಂದಲೇ ನಮಗೆ ಎಲ್ಲ ಥರದ ಭದ್ರತೆಗಳು, ಜಲಭದ್ರತೆ ಇರ್ಬೋದು, ಆಹಾರ ಭದ್ರತೆ ಇರ್ಬೋದು, ಜೀವಿ ವೈವಿಧ್ಯ ಭದ್ರತೆ ಇರ್ಬೋದು, ಬೇರೆ ಯಾವ ಎಲ್ಲ ಮಾನವ ಜನಾಂಗಕ್ಕೆ, ಇಡೀ ದೇಶದ ಜನಕ್ಕೆ ಆ 4%ಇಂದಲೇ ಎಲ್ಲದೂ ಸಿಗ್ತಾ ಇದೆ ಅಂತಕ್ಕಂಥದ್ದು ವೈಜ್ಞಾನಿಕವಾಗಿ ಸಾಬೀತಾಗಿರ್ತಕ್ಕಂಥ ವಿಚಾರ ಅದು. ಇದನ್ನು ಇವರು ನೋಡಿ, ಮೊನ್ನೆ ಕುದುರೆಮುಖಲ್ಲಿ 2 ಜನನ ಒಂದು ಆನೆ ಕೊಂದಾಕ್ತು. ಯಾಕೆ ಅಂತಂದರೆ ಈ ಅರಣ್ಯ ಇಲಾಖೆಯ ಧೋರಣೆ ಹೇಗಿದೆ ಅಂತಂದರೆ, ಅವರು ಏನು ನಿಯಮಗಳಿದ್ದಾವೆ, ಕಾನೂನುಗಳಿದ್ದಾವೆ, ಅದನ್ನು ಪಾಲನೆ ಮಾಡ್ತಾ ಇಲ್ಲ ಅವರು. ಜನ ಮತ್ತು ವನ್ಯಜೀವಿಗಳ ಮಧ್ಯೆ ಸಂಘರ್ಷ ಏರ್ಪಾಟಾಗಲಿಕ್ಕೆ ಈ ಅರಣ್ಯ ಇಲಾಖೆಯ ಧೋರಣೆಯೂ ಒಂದು ಕಾರಣ ಆಗಿದೆ. ಅವರು 2 ಜನ ಸತ್ತಿರೋದು ಬಹಳ ವಿಷಾದನೀಯ ಮತ್ತು ತುಂಬ ದುಃಖಕಾರಕ ವಿಚಾರ ಹೌದು. ಹಾಗಂತ ಅವರು ಆ ಅಭಯಾರಣ್ಯದ ಒಳಗೆ 4% ಕೂಡ ವನ್ಯಜೀವಿಗಳಿಗೆ ಇರಬಾರ್ದು ಅಂತಂದರೆ ಏನರ್ಥ ಅದು? ಇದು ಮುಖ್ಯವಾಗಿ ನಮ್ಮ ಇಡೀ ದೇಶದ ಜನತೆಯ ಭದ್ರತೆಗಾಗಿ ಇಟ್ಟಿರ್ತಕ್ಕಂಥ ಅರಣ್ಯ ಪ್ರದೇಶಗಳಿವು, ನಮ್ಮ ಭವಿಷ್ಯಕ್ಕಾಗಿ ಇಟ್ಟಿರ್ತಕ್ಕಂಥ ಅರಣ್ಯ ಪ್ರದೇಶಗಳು. ಅದನ್ನು ಕೂಡ ಇವರು ಅರಣ್ಯೇತರ ಉದ್ದೇಶಕ್ಕೆ ಬಳಸಲಿಕ್ಕೆ ನಮ್ಮ ರಾಜ್ಯ ಸರ್ಕಾರ ಸ್ಟೇಟ್ ವೈಲ್ಡ್ ಲೈಫ್ ಬೋರ್ಡು ಅದನ್ನು ಅನುಮೋದನೆ ಮಾಡಿ ಕೇಂದ್ರಕ್ಕೆ ಕಳಿಸಿದೆ. ಈ ಥರದ ಸುಳ್ಳುಗಳನ್ನು ಅವರು ಹೇಳ್ತಾರೆ. ಆಮೇಲೆ ಮೊನ್ನೆ ಒಂದು ಮಾತು ಹೇಳಿದರು ಅವರು, ನಮ್ಮ ಸಾಗರದಲ್ಲಿ ಪತ್ರಿಕಾಗೋಷ್ಠಿಗೆ ನಾನು ಹೋಗಿದ್ದೆ. ನಾವು ಈ ಯೋಜನೆಗೆ ಯಾವುದೇ ಕೃಷಿ ಭೂಮಿಯನ್ನು ಬಳಸ್ಕೊಳ್ತಾ ಇಲ್ಲ ಅಂತಕ್ಕಂಥದ್ದನ್ನು ಹೇಳಿದೆ. ನಾವು ಇದೆಲ್ಲ ನಿಮಗೆ ಇದು ಪ್ರೆಸ್ ನೋಟನ್ನು ದಾಖಲೆ ಸಮೇತ ಕೊಡ್ತಾ ಇದ್ದೀವಿ. ಇದರಲ್ಲಿ ಏನು ಹೇಳ್ತಾರೆ ಅಂತಂದರೆ, ಯಾವುದೇ ಕೃಷಿ ಭೂಮಿಯನ್ನು ನಾವು ಈ ಯೋಜನೆಗೆ ಬಳಸ್ತಾ ಇಲ್ಲ ಅಂತ ಹೇಳ್ತಾರೆ ಅವರು. ಆದರೆ ಇದರಲ್ಲಿ ಕೊಟ್ಟಿದ್ದಾರೆ, ತಹಶೀಲ್ದಾರ್ ಆಫೀಸಿಂದ 46 ಜನಕ್ಕೆ ನೋಟಿಸ್ ಕೊಟ್ಟಿದ್ದಾರೆ, ನಿಮ್ಮ ಜಮೀನನ್ನು ನಾವು ಸ್ವಾಧೀನಪಡಿಸ್ತಾ ಇದ್ದೀವಿ, ನೀವು ಬಂದು ಸಭೆಗೆ ಹಾಜರಾಗಬೇಕು ಅಂತೇಳಿ. ಹೊನ್ನಾವರ ಮತ್ತು ಸಾಗರ ಭಾಗದಲ್ಲಿ, ಸಾಗರ 8 ಜನ, ಆ ಕಡೆ 46 ಜನ ಕೃಷಿಕರಿಗೆ ನಿಮ್ಮ ಜಮೀನನ್ನು ವಶಪಡಿಸ್ಕೋಬೇಕು, ಈ ಯೋಜನೆಗೆ ನೀವು ಬಂದು AC ಆಫೀಸಲ್ಲಿ ಹಾಜರಾಗಬೇಕು ಸಭೆಗೆ ಅಂತ ನೋಟಿಸ್ ಕೊಟ್ಟಿದ್ದಾರೆ. ಈ ಸುಳ್ಳನ್ನು ಮತ್ತೆ ಎಷ್ಟು ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲ ಬದಿಗೂ ಹೇಳಿದ್ದಾರೆ, ಯಾವುದೇ ಕೃಷಿ ಜಮೀನನ್ನು ನಾವು ಬಳಸ್ಕೊತಾ ಇಲ್ಲ. ಇದು ಒಂದು ಮತ್ತೊಂದು ಬಹಳ ದೊಡ್ಡ ಸುಳ್ಳನ್ನು ಅವರು ತಮ್ಮ ಮುಂದೆ ಈ ಹಿಂದೆ ಹೇಳಿದ್ದಾರೆ.
ಆಮೇಲೆ ಮತ್ತೊಂದು ಬಹಳ ಮುಖ್ಯವಾದ ದೊಡ್ಡ ಸುಳ್ಳು ಅಂತಂದರೆ, ಈ ಯೋಜನೆಗೆ ಸುಮಾರು 9-10 ಮೀಟರ್ ಅಗಲ ಇರ್ತಕ್ಕಂಥ, ಡಯಾಮೀಟರ್ ಇರ್ತಕ್ಕಂಥ ಸುರಂಗವನ್ನು ಕೊರೀತಾರೆ. ಸುಮಾರು 21 ಕಿಲೋಮೀಟರ್ ಸುರಂಗವನ್ನು ಆ ಸೂಕ್ಷ್ಮ ಪ್ರದೇಶದಲ್ಲಿ ಕೊರೀತಾರೆ. ಅದಕ್ಕೆ ಕೈಗಾರಿಕಾ ಸ್ಫೋಟಕಗಳನ್ನು ಬಳಸ್ತಾರೆ. ಎಷ್ಟು? 18,000 ಟನ್ ಅಂತ ಅವರೇ ಒಂದು ಫಾರ್ಮನ್ನು ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. 18,000 ಟನ್ನನ್ನು ಬಳಸ್ತೇವೆ ಅಂತ ಇದರಲ್ಲಿ ಲಿಖಿತವಾಗಿ ಕೊಟ್ಟಿದ್ದಾರೆ. ಮೊನ್ನೆ ಪ್ರೆಸ್ ಮೀಟಲ್ಲಿ ಹೇಳ್ತಾರೆ, ಇಲ್ಲ 18,000 ಟನ್ ಅಲ್ಲ, ಅದು 1800 ಟನ್ ಅಂತ. ಅಂದರೆ ಅವರೇ ಅಫಿಡೇವಿಟ್ ಹಾಕಿದ್ದಾರೆ, ನಮಗೆ 18,000 ಟನ್ ಕೈಗಾರಿಕಾ ಸ್ಫೋಟಕಗಳನ್ನು ಬಳಸಲಿಕ್ಕೆ ಅನುಮತಿ ಕೊಡಿ ಅಂತಕ್ಕಂಥ ಮಾತನ್ನು ಅವ್ರು ಹೇಳಿದ್ದಾರೆ, ಲಿಖಿತವಾಗಿ ಹೇಳಿದ್ದಾರೆ. ಬಾಯಲ್ಲಿ 1800 ಟನ್ ಅಂತ ಹೇಳ್ತಾರೆ. ಇದು ಮತ್ತೊಂದು ಸುಳ್ಳಿದು. ಇದರಿಂದ 18,000 ಟನ್ನು ಸ್ಫೋಟಕಗಳನ್ನು ಬಳಸಿದರೆ ಸುಮಾರು 12 ದಶಲಕ್ಷ ಟನ್ನು ಮಕ್ ಅಂತ ಹೇಳ್ತಾರೆ. ಅಂದರೆ ವಿಷಕಾರಿ ತ್ಯಾಜ್ಯಗಳು ಬರ್ತವೆ, ಅದನ್ನು ನದಿ ಪಾತ್ರದಲ್ಲೇ ಹಾಕ್ತಾರೆ. ಇದ್ರ ಬಗ್ಗೆ ಅವರು ಸರಿಯಾದ ಮಾಹಿತಿಯನ್ನು ಯಾರಿಗೂ ಕೊಟ್ಟಿಲ್ಲ. ಆಮೇಲೆ ನಾವು ಕೇಳಿದಾಗ, ವಿದ್ಯುತ್ ಉತ್ಪಾದನೆಯನ್ನು ಅಲ್ಲಿ ಮಾಡ್ತೀರಿ ನೀವು, ಅದರ ಪ್ರಸರಣವನ್ನು ಹೇಗೆ ಮಾಡ್ತೀರಿ ಅಂತ ಕೇಳಿದಾಗ, ಇಲ್ಲ ಪ್ರಸರಣ ಮಾರ್ಗಕ್ಕೆ ಹಾಲಿ ಇರ್ತಕ್ಕಂಥ ಮಾರ್ಗವನ್ನೇ ಬಳಸ್ಕೋತೀವಿ, ಯಾವುದೇ ತರಹದ ಅರಣ್ಯ ನಾಶ ಮಾಡೋದಿಲ್ಲ ಅಂತ ಹೇಳ್ತಾರೆ. ಆದರೆ ಈ ನಾನು RTI ಮೂಲಕ ಹಾಕಿದಾಗ ನನಗೆ ಕೊಟ್ಟಿದ್ದಾರೆ, ಇದರಲ್ಲಿ KPTCL ಅಂದರೆ KPCL ಅಲ್ಲ, KPTCLನವರು ಇದರಲ್ಲಿ ಹೇಳ್ತಾರೆ, ನಮಗೆ ಪ್ರಸರಣ ಮಾರ್ಗಕ್ಕೆ 58 ಹೆಕ್ಟೇರ್ ಅರಣ್ಯ ಪ್ರದೇಶ ಬೇಕಾಗ್ತದೆ, ಇದಕ್ಕೆ ಅನುಮತಿಗಾಗಿ ನಾವು ಕೇಂದ್ರಕ್ಕೆ ಬರೀತಾ ಇದ್ದೀವಿ ಅಂತಕ್ಕಂಥ ಮಾತನ್ನು ನಮಗೆ RTIನಲ್ಲಿ ಹಾಕಿದಾಗ ಕೊಟ್ಟಿದ್ದಾರೆ, 58 ಹೆಕ್ಟೇರ್ ಪ್ರದೇಶವನ್ನು. ಇದು ಮತ್ತೊಂದು ಸುಳ್ಳು. ಯಾವುದೇ ಅರಣ್ಯವನ್ನು ಕಡಿಯೋದಿಲ್ಲ, ಒಂದು ಮರವನ್ನು ನಾಶ ಮಾಡೋದಿಲ್ಲ ಅಂತ ಮೊನ್ನೆ ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ ಅವರು. ಈ ತರಹದ ಸುಳ್ಳುಗಳನ್ನು ಹೇಳಿ ಜನರನ್ನ ದಾರಿ ತಪ್ಪಿಸಿ ಹೋರಾಟಗಾರರನ್ನ ಅವಹೇಳನ ಮಾಡಿ ಇವರು ತಮ್ಮ ಯೋಜನೆಯನ್ನು ಮಾಡಲಿಕ್ಕೆ ತುಂಬ ವೇಗವಾಗಿ ಹೊರಡ್ತಾ ಇದ್ದಾರೆ ಇವರು.